ಸಂಪರ್ಕ ಮಾಧ್ಯಮದ ಅಣ್ಣಂದಿರಿಗೆ ಹೊಸ ವರ್ಷದ ಮತ್ತು ಸಂಕ್ರಮಣ ಪ್ರವಾಸ ಹುಲಿಯ ಕೂಲಿಯ ಬುದುವರ ಮಾಹಿತಿ ಕೇಂದ್ರ ಅಗ್ನಿ ರಾಜ್ಯ ಮಹೋತ್ಸವ ಸಮ್ಮೇಳನ ಕಲಾಪ ಎಲ್ಲ ಕುಲಪಾಂಧವರು ಫ್ರೀಯಾಗಿ ಎಲ್ಲನೇ ಮನೆಗೂ ಹೆಚ್ಚಿನ ಸಂಖ್ಯೆ ಎಂದು ಭಾಗವಹಿಸಿದರು ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಹೇಳಿದರೆ ಬೆಳಗ್ಗೆ ಹತ್ತುವರೆಗೆ ಶ್ರೀ ಸ್ನೇಹಗಂಗಾಯ ವಾಹಿನಿ ಯಾಕ ಕಸ್ತೂರ್ಬಾ ಸಂಸ್ಕೃತಿ ಭವನದಲ್ಲಿ ಇರ್ತವೆ ದಯವಿಟ್ಟು ಎಲ್ಲ ಕುಲಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು ಯಶಸ್ವಿಗೊಳಿಸ್ಬೇಕಂತ ಹೇಳ್ಕೊಟ್ಟಿದ್ದು ಇನ್ನೊಂದು ಮಾಧ್ಯಮ ಅಣ್ಣಂದವರು ತೋರಿಸು ನಮ್ದು ಸ್ವಲ್ಪ ವಿಸ್ತಾರವಾಗಿ ತೋರಿಸಿ ಶಾರ್ಟ್ನ ಕಟ್ ಮಾಡಿ ನಮ್ಮದು ಎಪ್ಪತ್ನಾಲ್ಕು ವಯಸ್ಸು ಇರದೆ ಥೊಳ ದಿನದ ಇಲ್ಲ ನಮಗೂ ಜನ ತೋರಿಸ್ ನೋಡೇ ಕೂಡ ನಮ್ಗೆ ಕಾರ್ಯಕ್ರಮ ಎರಡು ಸಾವಿರ ಇಪ್ಪತ್ತಾರು ಒಂದು ಎರಡು ಹತ್ತೊಂಬತ್ತು ನೂರ ಇದು ಇಪ್ಪತ್ತು ಎಪ್ಪತ್ತಾರಕ ಒರ ಮಾಹಿತಿ ಕೇಂದ್ರ ಸಮಾವೇಶ ಇಟ್ಟಿದ್ದು ಹದಿನೈದು ಅದಕ್ಕೆ ಕುಲಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೋಂದಾಯಣ ಮಾಡಬೇಕು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಮರಿಬೇಕು ಅದರಲ್ಲಿ ನಮ್ಗೆ ಟೆಂತ್ ಮತ್ತು ಪಿ ಯು ಸಿ ಓದಂಥ ಹುಡುಗ ಹುಡುಗಿಯರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅವರಿಗೆ ಶೈಕ್ಷಣಿಕ ಪ್ರೋತ್ಸಾಹನವರು ಕೊಡ್ತಾಯಿದ್ದಾರೆ ಏನಂತ ನಂಬರ್ ಏನು ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಲ್ಲಿ ನಮ್ಮದು ನಂಬರ್ ಡಬಲ್ ನೈನ್ ಫೋರ್ ಫೈವ್ ಫೋರ್ ನೈನ್ ಏಯ್ಟ್ ತ್ರೀ ಸಿಕ್ಸ್ ನೈನ್ ಶ್ರೀ ಮಾತಾ ಮಾಣಿಕೇಶ್ವರಿ ಓದುವರ ಮಾಹಿತಿ ಕೇಂದ್ರ ಗಂಗಾನಗರ್ ನ್ಯೂರಾಜ್ ಆಫೀಸ್ ಆಫೀಸಾಗಿ ಅಲ್ಲಿ ಬೆಳಗ್ಗೆ ಹತ್ತುವರಿಂದ ಒಂದೂವರೆ ತನಕ ಸಾಯಂಕಾಲ ಐದರಿಂದ ಏಳುವರೆ ತನಕ ಬಂದು ಸಂಪರ್ಕ ಬೆಳೆಸ್ತಾರೆ ಸುಮಾರು ಒಂದು ಮುನ್ನೂರು ಮಂದಿ ಹುಡುಗ ಹುಡುಗಿಯರು ನೋಂದಣಿ ಬರ್ತಾ ಇದ್ದಾರೆ ಇದು ಬಿಜಾಪುರ ಬರ್ತಾರೆ ಕಲ್ಬು ಇದು ಕರ್ನಾಟಕವ್ರು ಎಲ್ಲರೂ ಬರ್ತಾರೆ ಎಲ್ಲ ಜಿಲ್ಲೆಯವರು ನೋಂದಣಿ ಮಾಡ್ತಾರೆ ಎಲ್ಲರೂ ಬರ್ತಾರೆ ಬರೀ ನಮ್ಮ ಸಮಾಜ ಕೊಡಿ ಸಮಾಜ ಅಷ್ಟೇ

ಮಲ್ಯಾಳ ಮುಖ್ಯವರು ಮತ್ತೆ ಹಾವೇರಿ ಸ್ವಾಮಿಯವರು ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ವಿ ಹೆಸರು ಬಾಬು ಯು